ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಮರೀದೆ ನಿಮ್ಮದಾದ ಒಂದು ಲೈಕ್ ಇರಲಿ, ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನಿಲ್ಲಿ ಮಾರ್ನಿಂಗಿಂದ ವಿಡಿಯೋ ಇದು ಪ್ರಾರಂಭ ಮಾಡಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಬೆಳಗ್ಗೆನೇ ಬಂದುಬಿಟ್ಟು ಮಗ ಕಾಲೇಜಿಗೆ ಹೊರಡ್ತಾ ಇದ್ದಾನೆ. ಮಳೆ ಬರ್ತಾ ಇತ್ತು ಸ್ವಲ್ಪ. ಆ ದೇವ್ರ
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಮಳೆ ಬರ್ತಾ ಇದೆ ನೋಡಿ ಕಲಬುರಗಿಯಲ್ಲಿ. ಸ್ವಲ್ಪ ಮಳೆ ಇದೆ, ಜೋರಿಲ್ಲ ಏನಿಲ್ಲ, ಸುಮ್ಮನೆ ಹನಿ
ಮಳೆ ಸ್ವಲ್ಪ ಮಳೆ ಬಂತು ಸ್ನೇಹಿತರೆ. ಹಾಗೆ ರಾತ್ರಿನೂ ಸ್ವಲ್ಪ ಚೆನ್ನಾಗಿ ಬಂತು, ಪರವಾಗಿಲ್ಲ ಸ್ನೇಹಿತರೆ, ಚೆನ್ನಾಗಿ ಅಂತ ಏನಿಲ್ಲ, ಸ್ವಲ್ಪ ಮಟ್ಟಿಗೆ ಅಷ್ಟೇ. ಇಲ್ಲೇನು ನಮ್ಮೂರ ಕಡೆ ಮಳೆ ಬರ್ತಲ್ಲ ಆ ರೀತಿ ಮಳೆ ಬಂದರೆ ಮಾತ್ರ ಇಲ್ಲಿ ತಂಪಾಗೋದು, ಇಲ್ಲ ಅಂತಂದರೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಬಿಸಿಲಲ್ವ, ಹಾಗಾಗಿ ನಮ್ಮೂರ ಸೈಡೆಲ್ಲ ಎಷ್ಟು ಚೆನ್ನಾಗಿ ಮಳೆ ಬರ್ತಾಯಿದೆ, ಇಲ್ಲಿ ಬರ್ತಾನೆ ಇಲ್ಲ. ಈಗ ಸ್ವಲ್ಪ ಬಂದಿದೆ ಅಷ್ಟೇ ಸ್ನೇಹಿತರೆ, ಸ್ವಲ್ಪ ತಂಪಾಗಿದೆ. ಮಳೆ ಬರ್ತಾಯಿತ್ತಲ್ವ, ಮಳೆ ಬರ್ತಾಯಿತ್ತು ಅಂತಂದರೆ ಮೊದಲೇ ಕೇಳಬೇಕಾ ನಮಗೆ, ಬಿಸಿಲಲ್ಲಿದ್ದು ಹಾಗೆಯೇ ಒಳಗಿತ್ತಂದರೂ ಅಬೇ ಅಬೇ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಮಳೆನೇ ಬರ್ತಾಯಿತ್ತಲ್ಲ, ಹನಿಯಲ್ಲಿ ಸ್ವಲ್ಪ ಓಡಾಡ್ಕೊಂಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ ಹಾಗೆ ಮೇಲೆ ಬಂದೆ ಸ್ನೇಹಿತರೆ. ನಮಗೆ ಕೆಳಗಡೆ ಎಲ್ಲ ಎಲ್ಲೋ ಬರಬೇಕಂದ್ರೆ ಇದಿಲ್ಲ, ಮೇಲ್ಗಡೆನೇ ಬರಬೇಕು. ಹಾಗೆಯೇ ಸ್ವಲ್ಪ ಗಿಡಗಳೆಲ್ಲ ನೋಡಬೇಕು ಅಂತ ನನಗೆ ಮೇಯ್ನು ಖುಷಿ ಆಗ್ತೈತೆ. ಯಾಕಂದರೆ ನಾವು ಎಷ್ಟೇ ಗಿಡಗಳಿಗೆ ನೀರು ಹಾಕಲಿ, ನೀರು ಹಾಕಿದ್ರೂ ಅಷ್ಟು ಇದು ಇರೋದಿಲ್ಲ ಸ್ನೇಹಿತರೆ. ಹಾಗೆಯೇ ಮಳೆನೇ ಸ್ವಲ್ಪ ಮಳೆನೇ ಬೀಳಲಿ ನೋಡಿ, ಆ ಗಿಡಗಳು ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೊಂದು ಕಳೆನೇ ಬರುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತವೆ ಗಿಡಗಳು. ಹಾಗೆಯೇ ವಾತಾವರಣನೂ ನೋಡಿ ಯಾವ ರೀತಿಯಾಗಿದೆ ಅಂತೇಳಿ, ಎಲ್ಲ ಸುತ್ತ ಮೋಡ ಇರುತ್ತೆ, ಆದ್ರೇ ಬೇರೆ ಕಡೆ ಎಲ್ಲ ಆಗ್ತಾ ಇರುತ್ತೆ. ಇಲ್ಲಿ ಸ್ವಲ್ಪ ಬರೋದೇ ಇಲ್ಲ, ಏನು ಏನಾಗಿದೆಯಪ್ಪ ಬರೋದೇ ಇಲ್ಲ ಅಂತ ಅನ್ನಿಸ್ತಾ ಅಂದ್ಕೊಳ್ತಾ ಇದ್ವಿ ನಾವಂತೂ. ಹಾಗೆಯೇ ರಾತ್ರಿ ಬಂದುಬಿಟ್ಟು ಸ್ವಲ್ಪ ಪರವಾಗಿಲ್ಲ ಬಂತು ಮಳೆ ಅಂತಲೇ ಅನ್ಬೋದು. ಆದರೆ ವಿಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ಕರೆಂಟೆಲ್ಲ ಹೋಗಿತ್ತಲ್ವ, ಹಾಗಾಗಿ ಏನು ಕ್ಲಿಪ್ಪಿಂಗ್ಸ್ ಅದು ತಕ್ಕೊಳ್ಳಿಲ್ಲ ಸ್ನೇಹಿತರೆ. ಗಿಡಗಳೆಲ್ಲ ಮಲ್ಲೆ ಹೂವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸ್ವಲ್ಪ ಮಳೆ ಬಂದಿದೆ, ಆ ಸ್ವಲ್ಪ ಮಳೆ ಬಂದಿದ್ದ ತಕ್ಷಣವೇ ಅದ್ರ ಮುಖದಲ್ಲಿ ಒಂಥರ ನಗು ಅನ್ನೋ ಥರ ಆ ರೀತಿಯಾಗಿ ಕಾಣಿಸ್ತಾ ಇತ್ತು. ನನಗೆ ಆ ರೀತಿಯಾಗಿ ಗಿಡಗಳು ನೋಡ್ತಾ ಇದ್ರೆ ತುಂಬಾ ಖುಷಿ ನನಗೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದಿದ್ದ ತಕ್ಷಣವೇ ಸ್ವಲ್ಪ ನನಗೆ ಕಷಾಯ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ಕುಡಿಯೋದಕ್ಕೆ. ನಂತರದಲ್ಲಿ ಬಂದುಬಿಟ್ಟು ದೋಸೆ ಹಿಟ್ಟು ಎಲ್ಲ ಇದನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಚಟ್ನಿ ಮಾಡೋದಕ್ಕೆಲ್ಲ ಹಸಿಮೆಣ್ಸಿಕಾಯಿ, ಈರುಳ್ಳಿ ಎಲ್ಲ, ಇದು ಶೇಂಗಾ ಬೀಜ ಹುರಿದಿಟ್ಟಿದ್ದೀನಿ ಆಲ್ರೆಡಿ, ಬೆಳ್ಳುಳ್ಳಿ ಎಲ್ಲ. ಇದು ಶೇಂಗಾ ಬೀಜದ ಚಟ್ನಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಹುರಿದು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹುರಿದು ಹಾಕೋದ್ರಿಂದ ಈರುಳ್ಳಿ ಒಂದು ಕಟ್ ಮಾಡಿ ಹಾಕಿ ನೋಡಿ ನೀವು ಹುರಿದ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿರುತ್ತೆ ಸ್ನೇಹಿತರೆ. ರುಚಿ ಅಂತೂ ಸಖತ್ತಾಗಿರುತ್ತೆ, ಚಟ್ನಿ ರುಚಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ನೀವೊಂದು ಸಲ ಮಾಡಿ ನೋಡಿ. ನಾನಿಲ್ಲಿ ಬಂದುಬಿಟ್ಟು ಚಟ್ನಿ ಮಾಡೋದಕ್ಕೆ ಕಡಲೆ ಬೀಜ, ಹಾಗೆಯೇ ತೆಂಗಿನಕಾಯಿ, ಇವತ್ತು ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೆ. ಹಾಗೆಯೇ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆ ಹುಣಸೆ ಹಣ್ಣು ಅದ್ರ ಜೊತೆಗೆ ಸ್ವಲ್ಪ, ಹಾಗೆಯೇ ಒಂದು ಸ್ವಲ್ಪ ಕಡಲೆ ಸ್ನೇಹಿತರೆ, ಪುಟಾಣಿ ಅಂತೀವಲ್ಲ ಅದು ಕಡಲೆ, ಇದಿಷ್ಟನ್ನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ನಾವೇನಾದರೂ ಸ್ಕೂಲ್ಗಳಿಗೆಲ್ಲ ಬಾಕ್ಸಿಗೆ ಹಾಕ್ತೀವಿ ಅಂದರೆ ಹುಣಸೆ ಹಣ್ಣಿಂದು ಏನು ರಸ ಇರುತ್ತಲ್ವ ಅದನ್ನು ಹಾಕ್ಕೊಳ್ಬೇಕು. ಅದರಿಂದ ಚೆನ್ನಾಗಿ ಏನು ಎಷ್ಟೊತ್ತಾದರೂ ಏನಾಗೋದಿಲ್ಲ, ಚೆನ್ನಾಗಿರುತ್ತೆ ಚಟ್ನಿ. ಹಾಗಾಗಿ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಸ್ವಲ್ಪ ಗಟ್ಟಿ ಚಟ್ನಿ ಮಾಡ್ಕೊಳ್ಬೇಕು. ನೀರು ಹಾಕ್ತೇನೆ, ಹಾಗೆ ಹುಣಸೆ ಹಣ್ಣಿಂದ ಏನು ರಸ ಇರುತ್ತಲ್ಲ ಅದನ್ನೇ ಹಾಕ್ಬಿಟ್ಟು ರುಬ್ಕೊಂಡು ಗಟ್ಟಿ ಚಟ್ನಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನಮಗೆ ಬೇಕಂದರೆ ಅದನ್ನು ತೆಗೆದಿಟ್ಕೊಂಡು ನಂತರದಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ನಮಗೆ ಎಷ್ಟು ಅದಕ್ಕೆ ಬೇಕಾ ಅದಕ್ಕೆ ನಾವು ರುಬ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಬೆಳಗ್ಗೆ ಮಾರ್ನಿಂಗ್ ಮಗನಿಗೆ ಹಾಕ್ಕೊಡ್ತಾಯಿದ್ದೀನಿ ದೋಸೆ ಹಾಗೆಯೇ ಚಟ್ನಿ ಸ್ನೇಹಿತರೆ, ಬಿಸಿ ಬಿಸಿದು. ಈ ಸ್ವಲ್ಪ ಮಳೆ ಬರ್ತಾಯಿತ್ತು ಅಂತಂದರೆ ಇದರಲ್ಲಿ ಏನಪ್ಪ ಅಂತಂದರೆ ಬಿಸಿ ಬಿಸಿದು ತಿಂತಾ ಇರಬೇಕು, ಅವಾಗ ಚೆನ್ನಾಗಿರುತ್ತೆ. ಅಮ್ಮ ಇನ್ನೊಂದು ಕೊಡಮ್ಮ ಅಂತ ಕೇಳ್ತಾಯಿದ್ದ, ಕೊಡಲೇನಪ್ಪ ಅಂದರೆ ಕೊಡಮ್ಮ ಅಂತೇಳಿ. ಪಾಪ ಮತ್ತೆ ಬೆಳಗ್ಗೆ ಒಂದು ಸ್ವಲ್ಪ ತಿಂದೋದ್ರು ಅಂದರೆ ಸಾಯಂಕಾಲನೇ ಇನ್ನು ಮಧ್ಯಾಹ್ನಕ್ಕೆ ಎಲ್ಲ ತಣ್ಣಗಾಗಿರುತ್ತೆ, ಅದನ್ನು ತಿನ್ನೋದು ಅಷ್ಟು ತಿನ್ಕೊಂಡು ಇದನ್ನು ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಯಾವಾಗಲೂ ಬಿಸಿ ಬಿಸಿದು ಮಾಡ್ಕೊಡೋದಕ್ಕೇ ಇಷ್ಟಪಡ್ತಿರ್ತೀನಿ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ನಾನೊಂದು ಸ್ವಲ್ಪ ಕಷಾಯ ಎಲ್ಲ ಕುಡಿಯೋಣ ಅಂತೇಳಿ ಅದು ಸ್ವಲ್ಪ ಕುಡಿದು ನಂತರದಲ್ಲಿ ಹಾಗೆಯೇ ದೋಸೆ ಏನು ಇದನ್ನೇನು ಇದನ್ನು ಮಾಡಲಿಲ್ಲ, ಯಾಕಂದರೆ ಮಾಡಿಟ್ಬಿಡೋಣ, ಹಾಗೆಯೇ ಬಿಸಿ ಇರುತ್ತೆ, ಮತ್ತಿಲ್ಲಾಂದರೆ ನನಗೂ ಕೆಲಸ ಆಗಲ್ಲ, ಅವರಿಗೂ ಇದು ಆಗೋದಿಲ್ಲ, ಬೇಗ ಬೇಗ ಆಗಲಿಲ್ವ ಆಗಲಿಲ್ವ ಅಂತ ಕೇಳ್ತಾ ಇರ್ತಾರೆ ಅನ್ನೋದಕ್ಕೋಸ್ಕರ ಹಾಗೆ ಕಂಟಿನ್ಯೂ ಮಾಡಿಬಿಟ್ಟೆ ಸ್ನೇಹಿತರೆ. ನಂತರದಲ್ಲಿ ಹಸ್ಬೆಂಡ್ ಬಂದುಬಿಟ್ಟು ಅವರೂ ಕೇಳ್ತಾಯಿದ್ರು ಊಟಕ್ಕೆ ಅಂತೇಳಿ, ಸರಿ ಆಯಿತು ಅಂತೇಳ್ಬಿಟ್ಟು ಅವರಿಗೂ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಹೋಟೆಲಲ್ಲೆಲ್ಲ ಬಾಳೆ ಎಲೆ ಮೇಲೆ ಹಾಕ್ಕೊಡ್ತಿರ್ತಾರೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಮ್ಮೂರ ಕಡೆ ಎಲ್ಲ ಸ್ವಲ್ಪ ಹೆಚ್ಚಿಗೆ ಬಾಳೆ ಎಲೆ ಇರೋದ್ರಿಂದ ಚೆನ್ನಾಗಿ ಯೂಸ್ ಮಾಡ್ತಾರೆ ಹೋಟೆಲ್ಗಳಲ್ಲೆಲ್ಲ. ಈ ರೀತಿಯಾಗಿ ಬಾಳೆ ಎಲೆ ಪ್ಲೇಟ್ ಇತ್ತಂದರೂ ಅದ್ರ ಮೇಲೆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಸರ್ವ್ ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾನು ಇವತ್ತು ಅದೇ ರೀತಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ, ಹಾಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಸ್ನೇಹಿತರೆ. ಇತ್ತೀಚೆಗೆ ನನ್ನ ವಿಡಿಯೋ ಸ್ವಲ್ಪ ನೋಡೋದೆಲ್ಲ ಕಡಿಮೆ ಆಗ್ತಾಯಿದೆ ಅಂತ ಅಂದ್ಕೊಳ್ತಿದ್ದೀನಿ, ಯಾಕಂತ ಗೊತ್ತಿಲ್ಲ, ಸ್ವಲ್ಪ ನೋಡೋಣ ಸ್ನೇಹಿತರೆ. ಇನ್ನು ಇದಕ್ಕಿಂತ ಬೆಟರಾಗಿ ಇದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಸಾಯಂಕಾಲ ಬಂದುಬಿಟ್ಟು ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಮ್ಯಾಗಿ ಮಾಡೋದಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ ಸ್ನೇಹಿತರೆ. ಮಗ ಹಿಂದಿನ ದಿನನೇ ಕೇಳಿದ್ದೆ, ಅಮ್ಮ ಮ್ಯಾಗಿ ಮಾಡಿಕೊಡಮ್ಮ ಅಂತೇಳಿ. ಆಯ್ತಪ್ಪ ನಾಳೆ ಮಾಡಿಕೊಡ್ತೀನಿ, ಇವತ್ತು ಮಾಡಿಕೊಡಲ್ಲ ಅಂತ ಕೊಡಲ್ಲ ಅಂತ ಹೇಳಿದ್ದೆ. ಯಾಕಂದರೆ ಅವತ್ತು ಸ್ವಲ್ಪ ಏನಾರ ಹಿಂಗೆ ತಂದಿರ್ತಾರಲ್ವ ಮನೇಲಿ, ತಿಂದ್ಬಿಟ್ಟಿರ್ತಾನೆ, ನೆಕ್ಸ್ಟ್ ಮಾಡಿಕೊಡಮ್ಮ ಅಂತ ಇರ್ತಾನೆ. ಹಾಗಾಗಿ ಅವನಿಗಿನ್ನ ಸ್ವಲ್ಪ ಅಷ್ಟು ಇದನ್ನು ತಿನ್ಬೇಕು ಅದನ್ನು ತಿನ್ನಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಅವ ಏನು ಮಾಡ್ತಿರ್ತಾನೆ ಅಂದರೆ, ಇದು ಸರಿಯಾಗಿ ಜೀರ್ಣ ಆಗಿಲ್ಲ ಅಂತಂದರೆ ನನಗೆ ಮಮ್ಮಿ ಈ ಥರ ಆಗ್ತಾಯಿದೆ, ನನಗೆ ಹಿಂಗೆ ಆಗ್ತಾಯಿದೆ ಹಂಗೆ ಅವನಿಗೆ ಹೇಳ್ಕೊಳ್ಳೋದಕ್ಕೂ ಅದು ಇದಾಗ್ತಾ ಇರುತ್ತೆ. ಹಾಗಾಗಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಯಾವನು ಏನು ತಿಂದಿದ್ದಾನೆ ಮತ್ತೇನು ಇದನ್ನು ಕೊಡಬೇಕು ಈ ರೀತಿಯಾಗಿ ಇದನ್ನು ಮಾಡಿಕೊಂಡು ಊಟದ ಇದನ್ನು ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಯಾಕಂದರೆ ಮೇಲೆ ಮೇಲೆ ಕೊಟ್ಟು ಅವು ಪಾಪ ಹೇಳ್ಕೊಳ್ಳೋದಿಲ್ಲ ಏನಿಲ್ಲ, ಅವಾಗ ಅನ್ಭವಿಸೋದು ಅವರು ಅನುಭವಿಸ್ತಾರೆ, ಅದ್ರ ಜೊತೆ ನಾವು ಅನುಭವಿಸ್ತೀವಲ್ವ, ಹಾಗಾಗಿ ಆ ರೀತಿ ಮಾಡ್ತೀನಿ. ನಂತರದಲ್ಲಿ ಬಂದುಬಿಟ್ಟು ಒಂದು ಕಡೆ ಇನ್ನು ಮಗನೂ ಕಾಲೇಜಿಂದ ಬರೋದು ಟೈಮ್ ಆಗ್ತಾಯಿತ್ತು, ಹಾಗೆಯೇ ಅಡುಗೆನೂ ನಾನು ಮಾಡಬೇಕಾಗಿತ್ತಲ್ವ, ಹಾಗಾಗಿ ಅನ್ನಕ್ಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಕಡಲೆಕಾಯಿ ಸ್ನೇಹಿತರೆ, ಹಸಿ ಕಡಲೆಕಾಯಿ ಶೇಂಗಾ ಅದನ್ನು ಸ್ವಲ್ಪ ತೊಗೊಂಡು ಬಂದಿದ್ದಿತ್ತಲ್ವ, ಹಾಗಾಗಿ ಅದನ್ನು ಬೇಯಿಸೋದಕ್ಕೆ ಇಡ್ತಾಯಿದ್ದೀನಿ. ನನಗಂದ್ರೆ ಹಸಿ ಕಡಲೆಕಾಯಿ ತಿನ್ನಬೇಕಂದ್ರೆ ಇಷ್ಟ, ಆದರೆ ನಮ್ಮ ಮನೇಲಿ ಹೇಳ್ತಿರ್ತಾರೆ ಸ್ವಲ್ಪ ಬೇಯಿಸ್ಕೊಟ್ರಂದ್ರೆ ಮಕ್ಕಳು ಎಲ್ಲರೂ ಚೆನ್ನಾಗಿ ತಿಂತಾರಲ್ವ ಇಷ್ಟಪಟ್ಟು ಅಂತೇಳಿ. ಹಸಿದನ್ನು ಇಷ್ಟಪಟ್ಟು ತಿಂತಾರೆ, ಆದರೆ ಬೇಯಿಸಿದ್ದು ಇಷ್ಟಪಡ್ತಾರೆ ಮಕ್ಳುಗಳೆಲ್ಲ. ಹಾಗಾಗಿ ಸ್ವಲ್ಪ ಅದನ್ನು ಬೇಯಿಸಿಡೋಣ ಅಂತೇಳಿ ಬೇಯಿಸಿಡ್ತಾಯಿದ್ದೀನಿ. ಬಂದಿದ್ದ ತಕ್ಷಣವೇ ಸ್ವಲ್ಪ ಕಡಲೆಕಾಯಿ ತಿಂದು ಅಂತ ಕುತ್ಕೊಂಡು, ಮಳೆ ಬರ್ ಮೋಡ ಆಗಿತ್ತು, ಹಾಗಾಗಿ ಸ್ವಲ್ಪ ಬೇಯಿಸಿಟ್ಟಿದ್ದೀನಿ ಸ್ನೇಹಿತರೆ, ಬೇಯೋದಕ್ಕೆ ಇಟ್ಟಿದ್ದೀನಿ. ನಂತರದಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಹಾಗೆಯೇ ಒಂದು ಸ್ವಲ್ಪ ಟೀಗೂ ಇಡಬೇಕು, ಕಾಫಿ ಟೀ ಕುಡಿಬೇಕು ಅನ್ನಿಸ್ತಾ ಇತ್ತು. ಹಾಗೆಯೇ ತೆಂಗಿನಕಾಯಿ ಮೇಲೆ ಟೀ ಕುಡಿಬೇಕಲ್ವ ಸ್ನೇಹಿತರೆ, ಕುಡಿಲಿಲ್ಲ ಅಂದರೆ ತಪ್ಪಾಗುತ್ತಲ್ವ, ಹಾಗಾಗಿ ತೆಂಗಿನಕಾಯಿ ಹಾಲು ಹಾಕ್ಕೊಂಡ್ಬಿಟ್ಟು ಟೀ ಮಾ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನಂತರದಲ್ಲಿ ಕೆಲಸಗಳನ್ನ ಮುಂದುವರಿಸ್ಕೊಳ್ಬೋದು ಸ್ನೇಹಿತರೆ. ಒಂಥರ ಟೀ ಕುಡಿದ್ರೆ ಒಂಥರ ಏನೋ ಇದು ಎನರ್ಜಿ ಬಂದಂಗೆ ಅಂತಲೇ ಹೇಳ್ಬೋದು. ಅದರಲ್ಲಿ ಡೈಲಿ ಏನು ಅಷ್ಟು ಇದಿಲ್ಲ ಸ್ನೇಹಿತರೆ, ತೆಂಗಿನಕಾಯಿ ಇದ್ದಂಗೆ ಮಾತ್ರ ಆ ರೀತಿ ಅನ್ಸೋದಷ್ಟೇ. ಹಾಗೆಯೇ ಇಲ್ಲಿ ಮಗನಿಗೆ ಮ್ಯಾಗಿ ಎಲ್ಲ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಬಿಸಿ ಬಿಸಿ ಇತ್ತು. ನನ್ನ ಮಕ್ಕಳು ಹೇಗಪ್ಪ ಅಂತಂದರೆ ಏನಾದರೂ ಮಾಡ್ತಾಯಿದ್ರೆ ಎಲ್ಲರ ಮನೇಲೂ ಅಷ್ಟೇ ಸ್ನೇಹಿತರೆ, ನಮ್ಮ ಮನೇಲೇ ಅಂತಲೇ ಏನಲ್ಲ. ಕೆಲವೊಂದು ಮಕ್ಳುಗಳು ಸುಮ್ಮನೆ ಕೂತ್ಕೊಂಡಿರ್ತವೆ, ಕೆಲವೊಂದು ಮಕ್ಳುಗಳು ಏನು ಮಾಡ್ತಾ ಇರ್ತಾರೆ ಅಂದರೆ ಮಮ್ಮಿ ಆಯಿತಾ, ಅಮ್ಮ ಆಯಿತಾ, ಇನ್ನೊಂದು ಕೊಡು, ಚೆನ್ನಾಗಿದೆ, ಇಲ್ಲಮ್ಮ ಇದು ಚೆನ್ನಾಗಿ ಬಂದಿಲ್ಲ. ಮಕ್ಳುಗಳ್ನ ಏನಾದರೂ ಕೇಳಬೇಕಂದ್ರೆ ಮಕ್ಳುಗಳ್ನೇ ಕೇಳಬೇಕು ಸ್ನೇಹಿತರೆ. ಯಾಕೆ ಗೊತ್ತಾ, ಅವ್ರ ಹತ್ರ ಸುಳ್ಳಿರಲ್ಲ, ಮೋಸ ಏನಿರಲ್ಲ, ಇದ್ದಿದ್ದಂಗೆ ಕರೆಕ್ಟಾಗಿ ಹೇಳ್ತಾ ಇರ್ತಾರೆ. ಹಾಗಾಗಿ ಕರೆಕ್ಟಾಗಿ ಹೇಳ್ಬಿಡ್ತಾರೆ ಸ್ನೇಹಿತರೆ. ಏನು ಅಡುಗೆದು ವಿಚಾರದಲ್ಲೂ ಅಷ್ಟೇ, ನನ್ನ ಮಗನಿಗೆ ಫಸ್ಟ್ ನಾನು ಕೇಳೋದು ಏನಾದರೂ ಆಗಲಿ ಚೆನ್ನಾಗಿದೆಯೇನಪ್ಪ ಅಂದರೆ ಅವನು ಕರೆಕ್ಟಾಗಿ ಹೇಳ್ಬಿಡ್ತಾನೆ. ಹಾಗಾಗಿ ಮಕ್ಕಳ ಮಾತೇ ಚಂದ ಅಲ್ವ ಸ್ನೇಹಿತರೆ. ಇಷ್ಟೆಲ್ಲ ಆಗೋಷ್ಟರಲ್ಲಿ ಮಳೆನೂ ಪ್ರಾರಂಭ ಆಯಿತು. ಮಗನೂ ಬಂದುಬಿಟ್ಟ ಕಾಲೇಜಿಂದ. ಹಾಗೆಯೇ ನೋಡಿ ಯಾವ ರೀತಿ ಮಿಂಚುತ್ತಾ ಇದೆ, ಮಿಂಚು ಗುಡುಗು ಸಿಡ್ಲು ತುಂಬಾ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಳೆ ಮಾತ್ರ ಸ್ವಲ್ಪ ಪರವಾಗಿಲ್ಲ, ಕಡಿಮೆನೇ ಬಂತು, ಇದ್ದಿದ್ರಲ್ಲೂ ಪರವಾಗಿಲ್ಲ ಸ್ನೇಹಿತರೆ, ಸ್ವಲ್ಪ ತಂಪಾಗಿದೆ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ಸ್ ತೆಗಿಯಪ್ಪ ಅಂತ ಕೊಟ್ಟರೆ ಮಗ ನೋಡಿ ಯಾವ ರೀತಿ ತೆಗ್ದಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ, ಪರವಾಗಿಲ್ಲ ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದು ಕರೆಂಟೆಲ್ಲ ಹೋಗ್ಬಿಡ್ತು. ಮಳೆ ಪ್ರಾರಂಭ ಆಗಿದ ತಕ್ಷಣವೇ ಕರೆಂಟ್ ಹೋಯ್ತಲ್ಲ, ಹಾಗಾಗಿ ಅಡುಗೆ ಮಾಡೋದಕ್ಕೂ ಸ್ವಲ್ಪ ನನಗೇನು ಮಾಡೋಣ, ಏನು ಸ್ವಲ್ಪ ಏನಾದರೂ ಇದನ್ನು ಮಾಡಬೇಕಂದ್ರೆ ಎಲ್ಲ ರುಬ್ಕೊಳ್ಬೇಕು ಸ್ವಲ್ಪ ಈ ರೀತಿಯಾಗಿ ಸ್ವಲ್ಪ ಇದಿತ್ತಲ್ವ, ಅದಕ್ಕೆ ಸ್ವಲ್ಪ ಎಲ್ಲ ಶೇಂಗಾ ಎಲ್ಲ ಕರೆಂಟ್ ಹೋಗ್ಬಿಡ್ತಲ್ಲ, ಬೇಯಿಸಿದ ಶೇಂಗಾ ಇತ್ತಲ್ಲ, ಎಲ್ಲರೂ ಮಾತಾಡ್ಕೊಳ್ತಾ ಹಾಗೆ ಕುತ್ಕೊಂಡು ತಿಂದ್ಬಿಟ್ವಿ. ಹಾಗಾಗಿ ನನ್ನ ಮಕ್ಕಳಿಬ್ರು ಏನಂದ್ರು, ನನಗೆ ಊಟ ಬೇಡ ನನಗೆ ಬೇಡ ಅಂತಂದರು. ಮತ್ತು ಹಸ್ಬೆಂಡ್ ಇದ್ದಾರೆ ಏನಂದರೆ, ಏನಾದರೂ ಮಾಡಿ ಸ್ವಲ್ಪ, ಮತ್ತು ಇನ್ನೇನು ಮಾಡ್ತೀಯಲ್ಲ, ಅವರು ಊಟ ಬೇಡ ಅಂತಾರೆ ಅಂದಿದ್ದಕ್ಕೆ ಸ್ವಲ್ಪ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ರಸಂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಟೊಮೊಟೊ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಇದನ್ನು ಮಾಡಿದೆ, ಆದರೆ ರಸಂ ಮಾಡಿಬಿಟ್ಟು ತುಂಬ ದಿನ ಆಗಿತ್ತು. ಹಾಗಾಗಿ ಮಾಡೋಣ ಅಂತೇಳಿ ಮೊದಲಿಗೆ ಇಲ್ಲಿ ಜೀರಿಗೆ, ಹಾಗೆಯೇ ಸ್ವಲ್ಪ ಜೀರಿಗೆ ಮೆಣಸನ್ನು ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಸ್ವಲ್ಪ ಇದನ್ನು ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ ಪುಡಿ ಥರ. ನಂತರದಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಒಂದು ಕಡಾಯಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು ನಂತರದಲ್ಲಿ ಇದನ್ನು ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ಫ್ರೈ ಮಾಡೋ ಏನು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೆ ಅಂತಂದರೆ ಲಾಸ್ಟಲ್ಲಿ ಹಾಕ್ಕೊಳ್ಬೇಕಾಗಿತ್ತು. ನಾನು ಫ್ರೈ ಮಾಡಿ ಹುರಿದಿರ್ಲಿಲ್ವಲ್ಲ, ಹಾಗೆಯೇ ಡೈರೆಕ್ಟಾಗಿ ಪುಡಿ ಮಾಡ್ಕೊಂಡಿದ್ದರಿಂದ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಮೊದಲಿಗೆ ಹಾಕ್ಕೊಂಡೆ. ನಂತರದಲ್ಲಿ ಅದಕ್ಕೆ ಸ್ವಲ್ಪ ಮೆಂತ್ಯನೂ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಷ್ಟೆಲ್ಲ ಹಾಕ್ಕೊಂಡಿದ್ದ ನಂತರದಲ್ಲಿ ಸ್ವಲ್ಪ ಅರಿಶಿಣ ಪುಡಿ, ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ ಸ್ನೇಹಿತರೆ. ಯಾಕಂದರೆ ಮೆಣಸೆಲ್ಲ ಹಾಕ್ಕೊಂಡಿರ್ತೀವಲ್ವ, ಖಾರ ಭಾಳ ಇರುತ್ತೆ, ಹಾಗಾಗಿ ನೋಡ್ಬಿಟ್ಟು ಹಾಕ್ಕೊಳ್ಳಿ. ಇದೆಲ್ಲದನ್ನು ಉಪ್ಪು ಹಾಕ್ಕೊಳ್ಳೋದ್ರಿಂದ ಆವಾಗಲೇ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಟೊಮೊಟೊ ಅನ್ನೋದಕ್ಕೋಸ್ಕರ. ನಮಗೆ ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ನಾನು ನೀರು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ಬಿಟ್ಟೆ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಬೇಕಾಗಿತ್ತು. ನೋಡೋಣ ಕರೆಕ್ಟ್ ಇರುತ್ತೆ, ಸ್ವಲ್ಪ ಸಾಕಲ್ವ ಅಂತೇಳಿ ನೀರು ಸ್ವಲ್ಪ ಸ್ವಲ್ಪ ಹಾಕಿದ್ರಿಂದ ಸಾಮ್ ರಸಂ ಮಾತ್ರ ಏನು ಸಖತ್ತಾಗಿ ಬಂದಿತ್ತು ಸ್ನೇಹಿತರೆ. ಹೋಟೆಲಲ್ಲಿ ನಾವೇನಾದರೂ ರಸಂ ತಿಂತಿದ್ದಾಗ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೋ ನಿಜವಾಗ್ಲೂ ಅದಕ್ಕಿಂತ ಒಂದು ಕೈ ಮೇಲೆ ಸೂಪರಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಕ್ಕಿನ್ನ ಇಂಗ್ರೀಡಿಯೆಂಟ್ಸ್ ಹಾಕೋದಿದೆ ಬನ್ನಿ, ಯಾಕೆ ಗೊತ್ತಾ, ಅದರಿಂದನೇ ಅಷ್ಟು ರುಚಿಯಾಗಿ ಬಂದಿದ್ದು ಅಂತ ನಾನು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿ ಏನು ಈ ರೀತಿಯ ಪರಿಮಳ ಬರ್ತಾ ಇದೆಯಲ್ಲ, ಇವಾಗ ಏನಾಗ್ತಾ ಹೇಳಿ ಸ್ನೇಹಿತರೆ, ಶುಂಠಿ ಹಾಕಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಸ್ನೇಹಿತರೆ. ಹಾಗೆಯೇ ನೋಡಿ ತೆಂಗಿನಕಾಯಿ ತುರಿ ನಂತರದಲ್ಲಿ ಬರುತ್ತೆ ನೋಡಿ ಈಗ ಕೊತ್ತಂಬರಿ ಸ್ನೇಹಿತರೆ. ಇದು ಎಲ್ಲ ಹಾಕಿದ ಮೇಲೆ ಅದಕ್ಕೊಂದು ಘಮ ಪರಿಮಳ ಬಂತು, ಅದರ ರುಚಿ ಅಂದರೆ ನಿಜವಾಗ್ಲೂ ಇಷ್ಟು ದಿನ ಮಾಡ್ತಿದ್ದಲ್ಲಿ ಇವತ್ತು ಮಾಡಿದ ರಸಮೇ. ಹಾಗೆಯೇ ನೆಕ್ಸ್ಟ್ ಬಂದು ಅದಕ್ಕೆ ತಕ್ಕಷ್ಟು ಹುಳಿ ಸ್ನೇಹಿತರೆ. ಇದಿಷ್ಟು ಬಿದ್ದಾಗಲೇ ಸ್ನೇಹಿತರೆ ಅದು ಮಜಾ ಕೊಡುವಂಥದ್ದು. ಹಾಗಾಗಿ ತುಂಬಾ ಸಖತ್ತಾಗಿ ಸೂಪರಾಗಿ ಬಂದಿತ್ತು ಸ್ನೇಹಿತರೆ. ಯಾಕಂದರೆ ಮೇಲೆಲ್ಲ ಮಳೆಗಾಲ ಎಲ್ಲ ಪ್ರಾರಂಭ ಆಗ್ತಾಯಿದೆ ಅಲ್ವಾ, ಶೀತ ಕೆಮ್ಮು ನೆಗಡಿ ಈ ರೀತಿಯಾಗ ಆದಾಗ ಈ ರೀತಿಯಾಗಿ ರಸಂ ಮಾಡಿಕೊಂಡು ಊಟ ಮಾಡಿ ಸ್ನೇಹಿತರೆ, ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಪ್ಳನ ಸಂಡಿಗೆನ ಈ ರೀತಿಯಾಗಿ ಇದ್ಬಿಟ್ರೆ ಇನ್ನೂ ಸಖತ್ತಾಗಿರೋದು. ಕರೆಂಟ್ ಹೋಗ್ಬಿಟ್ಟಿತ್ತು, ಹಾಗಾಗಿ ನಾನು ಸ್ವಲ್ಪ ಅದೆಲ್ಲ ಇದನ್ನು ಮಾಡಲಿಲ್ಲ ಸ್ನೇಹಿತರೆ. ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ. ಹಾಗೆಯೇ ಬಿಸಿ ಬಾಳೆ ಎಲೆ ಮೇಲೆ ಅನ್ನ ಬಡಿಸ್ಕೊಂಡು ಅದಕ್ಕೆ ರಸಂ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಏನು ಸಖತ್ತಾಗಿರುತ್ತೆ ಅಂತೀರ ಸ್ನೇಹಿತರೆ. ನಿಜವಾಗ್ಲೂ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಬೇಕಂದರೆ ಇನ್ನೊಂದು ಸಲನೂ ಇದನ್ನು ರೆಸಿಪಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇದ್ರ ಜೊತೆಗೆ ಮಾವಿನಕಾಯಿ ಚಟ್ನಿ ಮಾಡಿದ್ನಲ್ವ, ತೊಕ್ಕು, ಮಾವಿನಕಾಯಿ ತೊಕ್ಕು, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆಹಾ, ಅದನ್ನು ಸಿಹಿ ಸಿಹಿ ಹುಳಿ ಹುಳಿ, ಇದನ್ನು ಸಿಹಿ ಸಿಹಿ ಖಾರ ಖಾರ ಹುಳಿ ಹುಳಿ ಸೂಪರಾಗಿತ್ತು ಸ್ನೇಹಿತರೆ. ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ನೀವು ಸಿಹಿಯಾಗಿ ಒಂದು ಲೈಕ್ ಒತ್ತು ಬಿಡಿ.